ಎಸ್ಡಿಪಿ ಯೋಜನೆಯಡಿ ರಾಜ್ಯ ಹೆದ್ದಾರಿ ಅಗಲೀಕರಣ ಕಾಮಗಾರಿ ನಡೆಸದೆ ಕೇವಲ ಜಲ್ಲಿ ಹಾಕಿ ಎರಡು ಕೋಟಿ ಹಣ ಹೊಡೆಯಲು ಮುಂದಾಗಿರುವ ಗುತ್ತಿಗೆದಾರ ಹಾಗೂ ಎಇಇ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಕೆಎಸ್ ಪುಟ್ಟಣ್ಣಯ್ಯ ಬಣದ ಜಿಲ್ಲಾ ಕಾರ್ಯಾಧ್ಯಕ್ಷ ಹುಲ್ಕೂರು ಹರಿಕುಮಾರ್ ಒತ್ತಾಯಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ ಹುಲ್ಕೂರು ಹರಿಕುಮಾರ್ ಮಾತನಾಡಿ, ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಗುಟ್ಟಹಳ್ಳಿ ಗ್ರಾಮದ ಸಮೀಪ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಮುಳಬಾಗಿಲು ರೈಲ್ವೆ ಫೀಡರ್ ಮುಖ್ಯ ರಸ್ತೆ ಅಗಲೀಕರಣ ಕಾಮಗಾರಿಯನ್ನು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ನಲ್ಲಿ ಟೆಂಡರ್ ಪಡೆದ ಗುತ್ತಿಗೆದಾರ ಕೇವಲ ಹತ್ತು ಲಕ್ಷದಷ್ಟು ಹಣ ಖರ್ಚು ಮಾಡಿ ಜಲ್ಲಿ ಹಾಕಿ ಹೋದವನು ಮತ್ತೆ ತಿರುಗಿ ನೋಡಲೇ ಇಲ್ಲ. ಇನ್ನು ಈ ಕಾಮಗಾರಿಯ ಗುಣಮಟ್ಟ ಹಾಗೂ ಪೂರ್ಣಗೊಂಡ ಬಗ್ಗೆ ಪರಿಶೀಲನೆ ಮಾಡದೆ ಬಂಗಾರಪೇಟೆ ವಿಭಾಗದ ಅಂದಿನ ಕಾರ್ಯನಿರ್ವಾಹಕ ಎಂಜಿನಿಯರ್ ಆಗಿದ್ದ ಸರಸ್ವತಮ್ಮ ಎಂಬುವವರು ಎರಡು ಸಾವಿರದ ಇಪ್ಪತ್ಮೂರು ಫೆಬ್ರವರಿ ಎರಡರಂದು ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಬಿಲ್ ಪಾವತಿಗೆ ಸರ್ಕಾರಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಈ ಬಗ್ಗೆ ದಾಖಲೆಗಳನ್ನು ಪಡೆದ ರೈತ ಸಂಘದ ಮುಖಂಡರು ರಸ್ತೆ ಕಾಮಗಾರಿ ಪೂರ್ಣಗೊಳ್ಳದೆ ಹಣ ಬಿಡುಗಡೆಗೆ ಮುಂದಾಗಿರುವ ಎಇಇ ಅಧಿಕಾರಿ ಸರಸ್ವತಮ್ಮ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಕೆ ಜಿ ಎಫ್ ತಾಲೂಕು ಗುಟ್ಟಳ್ಳಿ ಗ್ರಾಮದಲ್ಲಿ ಈ ಗುಟ್ಟಳ್ಳಿಯಿಂದ ಈ ಕಡೆ ವಿಕೋಟ ಕ್ರಾಸು ಮತ್ತು ಈ ಕಡೆ ಮಧ್ಯದಲ್ಲಿ ವೆಂಕಟಾಪುರ ಮಧ್ಯದಲ್ಲಿ ನಾಲ್ಕೂವರೆ ಕಿಲೋಮೀಟ್ರು ಲೋಕೋಪಯೋಗಿ ಇಲಾಖೆಯಿಂದ ರಸ್ತೆ ಕಾಮಗಾರಿಕೆ ನಡೆದಿದೆ. ಇದರಲ್ಲಿ ಎರಡು ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಈ ರಸ್ತೆಗೆ ಈ ಕಡೆ ಒಂದು ಮೀಟ್ರು, ಆ ಕಡೆ ಒಂದು ಮೀಟ್ರು ಜಲ್ಲಿ ಹಾಕಿ ಅದ್ರ ಮೇಲೆ ತಾರ ಹಾಕಿ ಎಲ್ಲ ಟೋಟಲ್ಗೆ ತಾರ ಹಾಕಬೇಕಾಗಿತ್ತು. ಆದರೆ ಜಲ್ಲಿ ಹಾಕ್ಬಿಟ್ಟು ಬಿಟ್ಟು ಹೊರಟಿದ್ದಾರೆ ಅವರು. ಯಾ ಕಾಂಟ್ರಾಕ್ಟರ್ ಅಂತ ಗೊತ್ತಾಗ್ತಾ ಇಲ್ಲ, ಎ ಡಬ್ಲ್ಯೂ ಆರ್ ಅಂತ ಗೊತ್ತಾಗ ಗೊತ್ತಾಗ್ತಾ ಇಲ್ಲ. ನೋಡಿದ್ರೆ ಇದು ತುಂಬಾ ತುಂಬಾ ದುರುದ್ದೇಶದಿಂದ ಮಾಡ್ದಂಗಿದೆ. ಇದು ಕೆಲಸಗಳು ಕೆಟ್ಟೋಗಿದೆ, ಜಲ್ಲಿ ಹದಗೆಟ್ಟಿದೆ, ಎಲ್ಲ ತುಂಬಾ ಟೂ ವೀಲರ್ ಬರ್ತಾರೋ ಎಲ್ಲ ಬಿದ್ದು ಬೀಳ್ತಾ ಇದ್ದಾರೆ. ಮಳೆ ಬಂದ ಮೇಲೆ ಆಯಿತು. ಈ ರಸ್ತೆ ಕಾಮಗಾರಿಕೆ ನಡೆದು ಎರಡ್ ಸಾವಿರದ ಇಪ್ಪತ್ತೆರಡು ನವೆಂಬರ್ ಅಲ್ಲಿ ಮಾಡಿದಿರೋದು. ಆದ್ರೆ ಎರಡ್ ಸಾವಿರದ ಡಿಸೆಂಬರ್ ಅಲ್ಲೇ ಇದಕ್ಕೆ ಎರಡು ಕೋಟಿ ಸ್ಯಾಂಕ್ಷನ್ ಆಗಿ ಒಂದು ಕೋಟಿ ತೊಂಬತ್ತೈದು ಲಕ್ಷ ಸ್ಯಾಂಕ್ಷನ್ ಒಂದು ಕೋಟಿ ತೊಂಬತ್ತೈದು ಲಕ್ಷ ಸ್ಯಾಂಕ್ಷನ್ ಆಗಿದೆ. ಆದ್ರೆ ಇದು ಯಾವ ಕೆಲಸನೂ ಮುಗ್ದಿಲ್ಲ. ಕೆಲಸ ಮುಗೋ ಮುಂಚೆನೆ ಎಲ್ಲಾನು ಬಿಲ್ ಸ್ಯಾಂಕ್ಷನ್ ಮಾಡಿದ್ದಾರೆ. A double E A double E ಅವರು ಅದೇ ಸರಸ್ವತಮ್ಮ ಅವರು ಬಿಡುಗಡೆ ಮಾಡಿರ್ತಕ್ಕಂಥ ಈ ಕಾಮಗಾರಿಕೆ ಹಣ ಇದು. ಈಗ ಟ್ರಾನ್ಸ್ಫರ್ಗೂ ಹೊರಟಿದ್ದಾರೆ, ಇಲ್ಲಿ ಕಾಮಗಾರಿಕೆ ಮುಗಿಸಿಲ್ಲ. ಬಟ್ ಇವಾಗ ಎರಡು ಲಕ್ಷ ಎರಡು ಕೋಟಿ ರೂಪಾಯಿ ಸಹ ಕೆಲಸ ಮುಗಿದಿದೆ ಅಂತ ಬಿಲ್ ತೋರಿಸ್ತಾ ಇದ್ದಾರೆ.
ಎರಡು ಕೋಟಿ ಕಾಮಗಾರಿಯಲ್ಲಿ ಗುತ್ತಿಗೆದಾರನ ಬಳಿ ಪರ್ಸೆಂಟೇಜ್ ಪಡೆದು ಸರ್ಕಾರಕ್ಕೆ ಸುಳ್ಳು ವರದಿ ನೀಡಿದ್ದಾರೆ. ದಯವಿಟ್ಟು ಈ ಬಗ್ಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ಗುತ್ತಿಗೆದಾರ ಬಿಎಂ ಚಂದ್ರೇಗೌಡ ಹಾಗೂ ಎಇಇಎಂ ಸರಸ್ವತಮ್ಮ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಬಣದ ಜಿಲ್ಲಾಧ್ಯಕ್ಷ ಕರಗ ನಾರಾಯಣಸ್ವಾಮಿ, ಅಶೋಕ್ ಮುನಿರತ್ನಂ ರೆಡ್ಡಿ ಹಾಜರಿದ್ದರು. Satish, E news T V, Kolar. ಇದೀಗ.